ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು.
ಮಾನ್ವಿಯಲ್ಲಿ ಅದ್ದೂರಿಯಾಗಿ ನಡೆದ ಅಂಬೇಡ್ಕರ್ ಜಯಂತಿ, ಶಾಸಕ ಹಂಪಯ್ಯ ನಾಯಕರಿಂದ ಮೆರವಣಿಗೆಗೆ ಚಾಲನೆ. ತಹಸೀಲ್ದಾರ್ ಕಚೇರಿಯಲ್ಲಿ ನಡೆದ ಜಯಂತಿ ಕಾರ್ಯಕ್ರಮ. ಮಾನ್ವಿ ಪಟ್ಟಣದ ಐಬಿ ವೃತ್ತದ ಅಂಬೇಡ್ಕರ್ ಮೂರ್ತಿಗೆ ಪುಷ್ಪಾರ್ಚನೆ. ದೇಶದ ಜನರಿಗೆ ಅಂಬೇಡ್ಕರ್ ಪರಮಾತ್ಮ, ದೇಶದ ಜನರಿಗೆ ಸಲ್ಲಿಸಿದ್ದ ಸಂವಿಧಾನ ಶ್ರೇಷ್ಠ ಗ್ರಂಥ.
ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ.
ಕುಣಿದು ಕುಪ್ಪಳಿಸಿದ ಅಂಬೇಡ್ಕರ್ ಅನುಯಾಯಿಗಳು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಆಡಳಿತ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನ ಐಬಿ ವೃತ್ತದ ಸರ್ಕಲ್ನಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಮಾನ್ವಿ ಪಟ್ಟಣದಲ್ಲಿ ವಿಜೃಂಭಣೆಯಿಂದ ನಡೆದ ಮೆರವಣಿಗೆಗೆ ಶಾಸಕ ಹಂಪಯ್ಯ ನಾಯಕ ಚಾಲನೆ ಕೊಟ್ಟಿದ್ರು. ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ ಹಾಡಿಗೆ ಕುಣಿದು ಕುಪ್ಪಳಿಸಿದ್ದಾರೆ. ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನ ಸಮರ್ಪಣೆ ಮಾಡಿರೋದು ನೋಡಿದ್ರೆ ಕೇವಲ ಒಂದು ಸಮಾಜಕ್ಕೆ ಕೊಟ್ಟಿರುವ ಸಂವಿಧಾನವಲ್ಲ, ಅದು ಈ ದೇಶದ ಜನರಿಗಾಗಿ ಕೊಟ್ಟಿರುವ ಸಂವಿಧಾನ. ಹೀಗಾಗಿ ಅಂಬೇಡ್ಕರ್ ಅವರು ನಮಗೆ ಪರಮಾತ್ಮ ಇದ್ದಂಗೆ ಎಂದಿದ್ದಾರೆ. ಉಪನ್ಯಾಸಕ ಪಿ ರವಿಕುಮಾರ್ ಮಾತನಾಡಿ, ಅಂಬೇಡ್ಕರ್ ಅವರ ಇತಿಹಾಸವನ್ನ ಅರಿತು ನಾವೆಲ್ಲರೂ ಕೂಡ ಬದುಕಬೇಕಾಗಿದೆ. ಅಂಬೇಡ್ಕರ್ ಅವರು ಶಿಕ್ಷಣ ಪಡೆದ ರೀತಿಯನ್ನು ನೋಡಿದ್ರೆ ಬಲು ಕಷ್ಟಕರವಾಗಿತ್ತು ಎಂದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ.
ಇವತ್ತು ಇಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮ ಅಂತಂದರೆ, ಈ ಬಾಬಾ ಸಾಹೇಬರು ಸಂವಿಧಾನವನ್ನು ಕೊಡಲಿಕ್ಕೆ ಎಷ್ಟು ಶ್ರಮ ಪಟ್ಟರು, ಅವರು ಯಾಕೆ ನಮಗೆ ಸಂವಿಧಾನ ಕೊಟ್ಟರು ಎಂಬುದನ್ನು ನಾವು ಮೊಟ್ಟ ಮೊದಲನೇ ತಿಳ್ಕೊಬೇಕು. ಈಗ ಬಾಬಾ ಸಾಹೇಬರು ಏನಪ್ಪ ಅಂತಂದರೆ ಯಾಕೆ ಇದಾಯಿತು, ಇವೆಲ್ಲ ಏನಪ್ಪ ಅಂತಂದರೆ ಗೊತ್ತಿರ್ತಕ್ಕಂಥ ವಿಚಾರಗಳು. ನಾವು ಮುಖ್ಯವಾಗಿ ಏನು ತಿಳ್ಕೊಬೇಕಪ್ಪ ಅಂತಂದರೆ, ಬಾಬಾ ಸಾಹೇಬರು ನಮ್ಮ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ, ಬಾಬಾ ಸಾಹೇಬರು ನಮ್ಮ ಭಾರತ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ ಏನಾಗ್ತಿತ್ತಂತ ಮೊದಲು ನಾವೇನಪ್ಪ ಅಂತಂದರೆ ತಿಳ್ಕೊಬೇಕಾಗತ್ತೆ, ಇದನ್ನು ಯೋಚನೆ ಮಾಡ್ಬೇಕಾಗತ್ತೆ. ಎರಡನೇದು, ಅವರು ದಲಿತ ಸಮುದಾಯದಲ್ಲಿ ಹುಟ್ಟದೆ ಹೋಗಿದ್ರೆ ನಮ್ಮ ದೇಶದಲ್ಲಿ ನಾವೇನಾಗ್ತಿದ್ವಿ ಅಂತ ನಾವು ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬರು ದಲಿತರಷ್ಟೇ ಅಲ್ಲ, ಪ್ರತಿಯೊಬ್ಬರು ಇವತ್ತು ಮುಂದುವರೆದವ್ರು ಇರ್ಬೋದು, ಒ ಬಿ ಸಿ ಇರ್ಬೋದು, ಯಾರೇ ಇರಲಿ, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಜೀವಿ ಪ್ರತಿಯೊಬ್ಬ ಜೀವಿ ಕೂಡ ಚಿಂತನೆ ಮಾಡಬೇಕಾಗುತ್ತೆ. ಯಾಕೆಂತಂದ್ರೆ ನಮಗೆ ಸ್ವತಂತ್ರ ಎಷ್ಟು ಮುಖ್ಯ ಆಗಿತ್ತು, ನಮ್ಮ ದೇಶ ನಡೆಸೋದು ಕೂಡ ಅಷ್ಟೇ ಮುಖ್ಯ ಆಗಿತ್ತು. ಇದನ್ನು ನಾವೇನಪ್ಪ ಅಂತಂದ್ರೆ ಅರ್ಥ ಮಾಡ್ಕೋಬೇಕಾಗತ್ತೆ. ಬಾಬಾ ಸಾಹೇಬ್ರು ಏನಪ್ಪ ಅಂತಂದ್ರೆ, ನಾ ಫಸ್ಟ್ ಹೇಳಿದೆ, ನಮ್ಮ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ ನಮಗೆ ಸಂವಿಧಾನ ಸಿಗ್ತಿರ್ಲಿಲ್ಲ. ಎರಡನೇದು, ಅವರು ದಲಿತರಾಗಿ ಹುಟ್ಟದೆ ಹೋಗಿದ್ರೆ, ಅವರು ದಲಿತರಾಗಿ ಹುಟ್ಟದೆ ಹೋಗಿದ್ರೆ ನಾವು ಯಾರು ಇವತ್ತು ಇಲ್ಲಿ ನಿಂತು ಮಾತಾಡಕ್ ಕೂಡ ಆಗ್ತಿರ್ಲಿಲ್ಲ. ನಮಗೇನಪ್ಪ ಅಂತಂದ್ರೆ ಯಾವುದೇ ಹಕ್ಕುಗಳೇನಪ್ಪ ಅಂತಂದ್ರೆ ಪಡ್ಕೊಳ್ಳಿಕ್ಕೆ ಮಾತಾಡೋ ಒಂದು ಶಕ್ತಿ ಕೂಡ ನಮಗಿರ್ತಿರ್ಲಿಲ್ಲ. ಅಂತ ಒಬ್ಬ ಪುಣ್ಯಾತ್ಮ, ಅಂತ ಒಬ್ಬ ಪರಮಾತ್ಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇವತ್ತು ದೇವ್ರು ಏನಪ್ಪಾ ಅಂತಂದ್ರೆ ನಾವು ಜನ್ಮ ಕೊಟ್ಟಿದ್ದಾನೆ ದೇವರು, ನಮ್ಮ ಮನೆ ದೇವರು ಇರ್ಬೋದು, ಯಾವುದೇ ದೇವ್ರು ಇರ್ಬೋದು, ಆ ದೇವರುಗಳು ನಮಗೆ ಇವತ್ತು ಜನ್ಮ ಕೊಟ್ಟಿದೆ. ಆದರೆ ಬದುಕು ಕೊಟ್ಟಿರ್ತಕ್ಕಂಥ ದೇವರು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು.
ಶೋಷಿತರಿಗೆ, ಹಿಂದುಳಿದವರಿಗೆ ಅಲ್ಲಿರ್ತಕ್ಕಂಥ ಬಾಲಗಂಗಾಧರ ತಿಲಕರವರು ವಿರೋಧ ಮಾಡಿದರೂ ಕೂಡ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎರಡರಲ್ಲಿ ಮೀಸಲಾತಿಯನ್ನು ನೀಡುವ ಮೂಲಕ ಮೀಸಲಾತಿಯ ಜನಕ ಅಂತ ಕರೆಯಲ್ಪಡ್ತಕ್ಕಂಥ ಛತ್ರಪತಿ ಶಾಹು ಮಹಾರಾಜರು ಹುಟ್ಟಿದಂಥ ಈ ನಾಡಿನಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಸರ್ ಎಂ ವಿಶ್ವೇಶ್ವರಯ್ಯನವರು ವಿರೋಧ ಮಾಡಿದರೂ ಕೂಡ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಕರ್ನಾಟಕ ರಾಜ್ಯದ ಮೈಸೂರು ಸಂಸ್ಥಾನದ ಮೂಲಕ ಮೊಟ್ಟ ಮೊದಲ ಬಾರಿಗೆ ಬ್ರಾಹ್ಮಣರೇತರಿಗೆ ಶೇಕಡ ಎಪ್ಪತ್ತೈದರಷ್ಟು ಮೀಸಲಾತಿಯನ್ನು ಕೊಡುವ ಮೂಲಕ ಈ ಸಮುದಾಯವನ್ನು ಮೇಲೆತ್ತುವಂತ ಕೆಲಸ ಮಾಡಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜರು ಹುಟ್ಟಿದಂತ ಈ ನಾಡಿನಲ್ಲಿ ಅಜ್ಞಾನ, ಅನಾಚಾರ, ಮೌಢ್ಯಗಳು ತನ್ನ ವಿರಾಟ ರೂಪವನ್ನು ಪ್ರದರ್ಶನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ವೈಜ್ಞಾನಿಕ ವೈಚಾರಿಕ ಕ್ರಾಂತಿಯ ಬೀಜವನ್ನು ಬಿತ್ತಿ ಏನು ಏಷ್ಯಾದ ಆಗ್ನೇಯ ಸಾಕ್ರಟಿಸ್ ಅಂತ ಕರಿತೀವಿ, ಬಹುಜನ ಚಳವಳಿಯ ಪಿತಾಮಹ ತಂದೆ ಪೆರಿಯರವರು ಹುಟ್ಟಿದಂತ ಈ ನಾಡಿನಲ್ಲಿ ಅಜ್ಞಾನ, ಅನಾಚಾರ ಇದು ಇದ್ದು ಮಹಿಳೆಯರು ಸ್ವಾವಲಂಬನೆಯಿಂದ ಬದುಕ್ತಾ ಇರಲಿಲ್ಲ. ಒಂದು ಕಾಲದಲ್ಲಿ ಮಹಿಳೆಯರು ತಮ್ಮ ಎದೆ ಉಬ್ಬುಗಳನ್ನು ಕಾಣಿಸಿಕೊಂಡು ತಿರುಗಾಡ್ತಕ್ಕಂಥ ಕೇರಳದ ಒಂದು ರಾಜ್ಯದಲ್ಲಿ ಶೈಕ್ಷಣಿಕ ಕ್ರಾಂತಿಯ ಮೂಲಕ ಅಲ್ಲಿರ್ತಕ್ಕಂಥ ಮಹಿಳೆಯರ ಸ್ವಾಭಿಮಾನವನ್ನು ಎತ್ತಿ ಹಿಡಿದಿರ್ತಕ್ಕಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹುಟ್ಟಿದಂಥ ಈ ನಾಡಿನಲ್ಲಿ ಇವರೆಲ್ಲರ ಸಾಮಾಜಿಕ ಪ್ರಜ್ಞೆ, ಇವರೆಲ್ಲರ ಶೈಕ್ಷಣಿಕ ಪ್ರಜ್ಞೆ, ಇವರೆಲ್ಲರ ರಾಜಕೀಯ ಪ್ರಜ್ಞೆಯಿಂದ ಹುಟ್ಟಿದಂಥ ಬಹುದೊಡ್ಡ ಶಕ್ತಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆತ್ಮೀಯ ಬಂಧುಗಳೇ, ಈಗಾಗಲೇ ಒಬ್ಬ ಸ್ವಾಮೀಜಿ ಹೇಳ್ತಾನೆ, ಜಯಂತಿಗಳು ಯಾಕೆ ಇವತ್ತು ಕೆಟ್ಟೋಗ್ತಾ ಇದ್ದಾವೆ ಅಂತ ಹೇಳಿದ್ರೆ ತ್ರೀ ಡಿಗಳ ಮೂಲಕ, three D D D J, ಇನ್ನೊಂದು ಡ್ರಿಂಕ್ಸ್, ಇನ್ನೊಂದು ಡ್ಯಾನ್ಸು ಅಂತ. ದಯವಿಟ್ಟು ಇವುಗಳನ್ನು ಕಡಿಮೆ ಮಾಡಿ ಬಹುಮುಖ್ಯವಾಗಿರ್ತಕ್ಕಂಥ ವಿಷಯಗಳನ್ನು ನಾವೆಲ್ಲರೂ ಕೂಡ ಗಮನಿಸಬೇಕನ್ನುವಂಥದ್ದು ಯುವಕರಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದರ ಜೊತೆ ಜೊತೆಗೆ ಇವತ್ತು ನಮ್ಮ ಗವಿಮಠದ ಶ್ರೀಗಳು ಬುದ್ಧ ಬಸವ ಅಂಬೇಡ್ಕರ್ ಭವನಕ್ಕೆ.